ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಅರಸೀಕೆರೆ ತಾಲೂಕು ಕನಕಟ್ಟೆ ಹೋಬಳಿ, ಹಾಸನ ಜಿಲ್ಲೆ ಮಾಡಾಳು ಗ್ರಾಮದಲ್ಲಿರುವ ಶ್ರೀ ಮೂಲಸ್ಥಾನ ಸ್ವರ್ಣಗೌರಮ್ಮನವರು ಇಂದಿಗೆ 165ನೇ ವರ್ಷದ ಜಾತ್ರಾ ಮಹೋತ್ಸವ ಇದು. ಇದು ಈ ಹಿಂದೆ ಕೋಡಿಮಠದ ಶಿವಲಿಂಗಜ್ಜನವರು ಆಶೀರ್ವದಿಸಿ ಕೊಟ್ಟಂಥ ಮೂಗುತಿ ಧಾರಣೆ ಮಾಡಿಕೊಂಡು ಪ್ರತಿ ವರ್ಷ ನಾವು ಜಾತ್ರಾ ಮಹೋತ್ಸವ ಆಚರಿಸ್ತಾ ಬಂದಿದ್ದು ಸರಿಯಷ್ಟೇ. ಆದರೆ ಈ 2 ವರ್ಷದ ಹಿಂದೆ ಗ್ರಾಮದ ಕೆಲವರು ಗ್ರಾಮದ ಬಸವೇಶ್ವರ ದೇವಸ್ಥಾನದಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದ ಗೌರಮ್ಮನವರಿಗೆ ಅಡ್ಡಿಪಡಿಸೋದ್ರಿಂದ ಈ ವರ್ಷ ಗೌರಮ್ಮನವರ ಹೆಸರಿನಲ್ಲೇ ಹೊಸ ಜಾಗ ತಗೊಂಡು ಹೊಸ ದೇವಸ್ಥಾನನ ನಿರ್ಮಾಣ ಮಾಡಿ ನಾವು ಪ್ರತಿಷ್ಠಾಪಿದ್ದೀವಿ. ಈ ವರ್ಷ ಗ್ರಾಮದವರ ಅಪೇಕ್ಷೆಯಂತೆ ಮತ್ತು ಭಕ್ತರ ಅಪೇಕ್ಷೆಯಂತೆ 12 ದಿನಗಳ ಕಾಲ ಅಮ್ಮನವರ ದರ್ಶನಕ್ಕೆ ವ್ಯವಸ್ಥೆ ಇರ್ತದೆ. ನಾಳೆ 17ನೇ ತಾರೀಕು 17/9/24ರಂದು 1 ಗಂಟೆಗೆ ಊರ ಮುಂದಿನ ಕಲ್ಯಾಣಿಯಲ್ಲಿ ಗೌರಮ್ಮನ ವಿಸರ್ಜನೆ ಮಾಡ್ತೀವಿ. ಈ ಎಲ್ಲ ಕಾರ್ಯಕ್ರಮಗಳು, ಈ ಎಲ್ಲ ಪೂಜಾ ವಿಧಾನಗಳು ಕೋಡಿಮಠದ ಜಗದ್ಗುರುಗಳ ಅಪ್ಪಣೆಯಂತೆ ಅವರ ಶ್ರೀಗಳ ಸಮ್ಮುಖದಲ್ಲಿ ಜರುಗುತ್ತವೆ. ಆದ್ದರಿಂದ ಜನತೆ ಬಂದು ನಾಳೆ ಸಹಕಾರ ಮಾಡಬೇಕಂತ ಕೇಳ್ಕೊತೀವಿ.